ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಿಗ್ ಬಾಸ್ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಮತ್ತು ಬಿಗ್ ಬಾಸ್ ಬಗ್ಗೆ ಡೈಲಿ ಅಪ್ಡೇಟ್ಸ್ಗಳನ್ನ ಡೈಲಿ ಪಡ್ಕೊಳ್ತಾ ಇರಿ, ಹಾಗೆ ಮಿಸ್ ಮಾಡದೆ ನೋಡ್ತಾ ಇರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತು ಬಿಗ್ ಬಾಸಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ಇವತ್ತು ಬಿಡುಗಡೆ ಆಗಿರೋ ಪ್ರೋಮೋದಲ್ಲಿ ನೋಡ್ಕೊಂಬರೋಣ. ಹಾಗೆ ಇವತ್ತು ಬಿಗ್ ಬಾಸಲ್ಲಿ ಇಷ್ಟು ದಿನ ಫುಲ್ಲು ಕ್ಲೋಸ್ ಫ್ರೆಂಡ್ಸ್ ಥರ ಇದ್ದ ashvini gouda ಮತ್ತು janvi ಅವ್ರ ಮಧ್ಯೆ ಯಾವ ರೀತಿ ಬೆಂಕಿ ಬಿದ್ದಿದೆ ಅನ್ನೋದನ್ನ ಒಂದು ಕ್ಷಣ ನೋಡೋಣ. ಅದಕ್ಕೂ ಮೊದಲು ನಿಮ್ಮ ಸಹಕಾರ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ತಾ ಬನ್ನಿ ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಮನೆ ಮಂದಿಗೆ. ಅದೇನಪ್ಪ ಅಂತೇಳಿದ್ರೆ, ತಮ್ಮ ಎದುರಾಳಿ ಸ್ಪರ್ಧಿಗಳು ಮನೇಲಿರೋದಕ್ಕೆ ಯಾವುದಕ್ಕೋಸ್ಕರ ಅರ್ಹತೆ ಇಲ್ಲ ಅನ್ನೋದನ್ನು ಎದುರಾಳಿ ಸ್ಪರ್ಧಿಗಳ ಬಗ್ಗೆ ಒಬ್ಬೊಬ್ಬರು ಸ್ಪರ್ಧಿಗಳು ಹೇಳ್ಕೊಂಡು ಹೋಗ್ಬೇಕಾಗುತ್ತೆ. ಅದನ್ನು ಈಗ ಒಬ್ಬೊಬ್ಬರೇ ಸ್ಟೇಜ್ ಮೇಲೆ ಬಂದು ಹೇಳಿದ್ದಾರೆ. ಮೊದಲಿಗೆ ಕಾವ್ಯ ಶೈವ ಅವರು ರಾಶಿಕಾ ಅವ್ರ ವಿರುದ್ಧ, ಮತ್ತು Rakshita shetty ಅವರು ರಿಷಾ ಗೌಡ ಅವ್ರ ವಿರುದ್ಧ, ಈಗ janvi ಅವರು ashvini gouda ಅವ್ರ ವಿರುದ್ಧ ಹೇಳೋಕೆ ಬಂದಿದ್ದಾರೆ. ಆಗ ಈಗ ashvini gouda ಮತ್ತು janvi ಅವ್ರ ನಡುವೆ ಒಂದು ದೊಡ್ಡ ಗಲಾಟೆ ನಡೆದ ಥರ ಕಾಣಿಸ್ತಾ ಇದೆ. janvi ಅವರು ashvini gouda ಅವ್ರ ವಿರುದ್ಧ, ashvini gouda ಅವರು janvi ಅವ್ರ ವಿರುದ್ಧ, ಇಬ್ಬರಲ್ಲಿ ಒಬ್ಬೊಬ್ಬರು ಅವ್ರು ಯಾಕೆ ಮನೇಲಿ ಇರೋದಕ್ಕೆ ಅರ್ಹತೆ ಇಲ್ಲ ಅನ್ನೋದಕ್ಕೆ ಕಾರಣ ಕೊಟ್ಟಿದ್ದಾರೆ. ashvini gouda ಅವರು ಜಾನ್ವಿಯಿಂದ ನನ್ನ ಆಟಕ್ಕೆ ಕಳಂಕ ಬಂದಿದೆ, ನನ್ನ ವ್ಯಕ್ತಿತ್ವಕ್ಕೆ ಕಳಂಕ ಬಂದಿದೆ ಅಂತೇಳಿ ಅವರು ಹೇಳಿದ್ರೆ, ಇವರು janvi ಅವರು ನಿಮ್ಮ ಆಟನೇ ನೀವು ಆಡ್ತಿದ್ರೆ ನನ್ನ ಆಟ ನಾನು ಆಡ್ತಾ ಇದ್ದೀನಿ ಅಂತೇಳಿ janvi ಹೇಳಿದ್ದಾರೆ. ಅಲ್ಲದೆ janvi ಅವರು ಕೆಲವರ ಆಟ ತುಂಬ ಸ್ಪೀಡಾಗಿ ಕಾಣಿಸ್ಬೋದು, ಕೆಲವರ ಆಟ ತುಂಬ ಸ್ಲೋ ಆಗಿ ಕಾಣಿಸುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ashvini gouda ಅವರು ನನ್ನನ್ನು ಮುಂದೆ ಬಿಟ್ಟು ನೀವು ನನ್ನ ಹಿಂದೆ ನಿಂತ್ಕೊಂಡು ತಮಾಷೆ ಮಾಡ್ತಿದ್ದೀರಿ, ಹಾಗೆ ನನ್ನನ್ನು ಮನೆಯಿಂದ ಹೊರ ಕಳಿಸೋದಕ್ಕೆ ನೀವು ಒಳೊಳಗೆ ಕಸರತ್ತು ಮಾಡ್ತಾಯಿದ್ದೀರಿ ಅಂತೇಳಿ ಆರೋಪ ಮಾಡಿದ್ದಾರೆ. ಅಲ್ಲದೆ janvi ಅವರು ನೀವು ನನ್ನ ಜೊತೆ ಇರೋದೇ ಒಂದು ಸ್ಟ್ರಾಟಜಿ ಅನಿಸ್ತಾ ಇದೆ ಅಂತೇಳಿ ashvini gouda ಅವ್ರಿಗೆ ಹೇಳಿದ್ದಾರೆ. ಅದಕ್ಕೆ ashvini gouda ಅವರು ನೀವು ನನ್ನ ಜೊತೆಗೆ ಇದ್ಕೊಂಡು ಫ್ರೆಂಡು ಅಂದ್ಕೊಂಡು ನನಗೆ ಗುಂಡಿ ತೋಡಿತಿದ್ದೀರ ಅಂದಮೇಲೆ ನನಗೆ ಆ ಥರದೊಂದು ಸ್ನೇಹ ಫ್ರೆಂಡ್ಶಿಪ್ ಬೇಡವೇ ಬೇಡ, ಅದಕ್ಕೆ ಇವತ್ತೇ ಒಂದು ಫುಲ್ ಸ್ಟಾಪ್ ಇಟ್ಬೇಡ ಅಂತೇಳಿ ashvini gouda ಅವರು janvi ಅವ್ರಿಗೆ ಹೇಳಿದ್ದಾರೆ. ಅದಕ್ಕೆ janvi ಅವರು ಸಹ ಸರಿ ಅನ್ನೋ ಥರ ತಲೆ ಆಡಿಸಿದ್ದಾರೆ. ಇವತ್ತಿನ ಪ್ರೋಮೋದ ವಿವರಣೆ ಆಗಿರುತ್ತೆ. ನೋಡಿ, ಇಷ್ಟು ದಿನ janvi ಅವರು ashvini gouda ಅವರು ಎಷ್ಟು ಕ್ಲೋಸ್ ಆಗಿದ್ದರು, ಎಷ್ಟು ಅನ್ಯೋನ್ಯತೆ ಆಗಿದ್ದರು. ಈಗ ನೋಡಿ, ಬಿಗ್ ಬಾಸಲ್ಲಿ ಗೆಲ್ಲೋ ಕಾರಣಕ್ಕೋಸ್ಕರ ತಮ್ಮ ಫ್ರೆಂಡ್ಶಿಪ್ಪನ್ನೇ ಬಲೆ ಕೊಟ್ಟಿದ್ದಾರೆ ಅವರು. ಇದು ನಿಜವಾಗ್ಲೂ ಅವ್ರು ಗಲಾಟೆ ಮಾಡಿದಾರ, ಏನಾದರೂ ಒಳೊಳಗೆ ಏನಾದರೂ ಮಾತಾಡಿಕೊಂಡು ಆ ರೀತಿ ಮಾತಾಡ್ತಿದಾರೋ ಒಂದು ಗೊತ್ತಾಗ್ತಿಲ್ಲ. ಅದು ಮುಂದೆ ಬರ್ತಾ ಬರ್ತಾ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಇಷ್ಟು ದಿನ ಇದ್ದ ashvini gouda ಮತ್ತು janvi ಅವರ ಫ್ರೆಂಡ್ಶಿಪ್ಗೆ ಒಂದು ದೊಡ್ಡ ಬ್ರೇಕ್ ಬಿದ್ದಂತಾಗಿದೆ. ಇವ್ರ ಫ್ರೆಂಡ್ಶಿಪ್ಪು ಅಂದರೆ ಇವರಿಬ್ಬರು ಬೇರೆಯಾಗಿದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಹಾಗೆ ಇವರಿಬ್ಬರು ಮತ್ತೆ ಒಂದಾಗಬೇಕಾ ಬೇಡವಾ ಅನ್ನೋದನ್ನ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿ. ಧನ್ಯವಾದ ಸ್ನೇಹಿತರೆ.